Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷತೆ ಅಂದರೆ ದೇವನೊಬ್ಬ ನಾಮ ಹಲವು ಅಂತ ಕರಿತೀವಿ. ಅಂದರೆ ಭಗವಂತ ಒಬ್ಬನೇ, ಸೃಷ್ಟಿಕರ್ತ ಅನ್ನುವಂಥದ್ದು ಒಬ್ಬನೇ, ಆದರೆ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ. ಆದ್ರೂ ಕೂಡ ನಂಬಿಕೆಗಳಿಗೂ ಮೂಢನಂಬಿಕೆಗಳಿಗೂ ಒಂದು ಪಾಯಿಂಟ್, ನಾಸ್ತಿಕರಿಗೂ ಆಸ್ತಿಕರಿಗೂ ಅನ್ನುವಂಥದ್ದು ಒಂದು ಸೂಕ್ಷ್ಮವಾಗಿ ಭಗವಂತನ ಹಿದಾನ ಇಲ್ವ, ಭಗವಂತ ಅನ್ನುವಂಥದ್ದು ಇದ್ದರೆ ಹೇಗೆ ನಾವು ಗುರುತಿಸ್ಕೋಬೇಕು, ಹೇಗೆ ಭಗವಂತನ ಜೊತೆ ನಾವು ಕನೆಕ್ಟ್ ಆಗಬೇಕು ಅನ್ನುವಂಥದ್ದು. ಬಸವಣ್ಣವರು ಹೇಳಿದಾಗೆ, ಉಳ್ಳವರು ಶಿವಾಲಯ ಮಾಡುವರು ನಾಯೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅಂತ. ಅಂದರೆ ಭಗವಂತನನ್ನು ಸಂಪೂರ್ಣವಾಗಿ ನಾವು ಅರ್ಥಕೋಬೇಕು ಅಂತಂದರೆ ಪ್ರಥಮವಾಗಿ ತನ್ನನ್ನು ತಾನು ಅರ್ಥಕೋಬೇಕು, ನಾನು ಯಾರು ಅನ್ನುವಂಥದ್ದು ಬಗ್ಗೆ ತಿಳ್ಕೋಬೇಕು, ಎಲ್ಲಿಂದ ಎಲ್ಲಿಗೆ ಬಂದಿದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನುವಂಥದ್ದು. ಈ ಆತ್ಮಕ್ಕೂ ಪರಮಾತ್ಮಕ್ಕೂ ಇರುವಂತಹ ಸಂಬಂಧ, ದೇಹಕ್ಕೂ ಮತ್ತು ಆತ್ಮಕ್ಕೂ ಇರುವ ಸಂಬಂಧವನ್ನು ಸಂಪೂರ್ಣವಾಗಿ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡಾಗಲೇ ಭಗವಂತನ ನಿಷ್ಕಲ್ಮಶವಾದ ಪ್ರೀತಿ, ಅಂದರೆ ಭಗವಂತನನ್ನು ನಾವು ಹೆಜ್ಜೆ ಹಾಕಿದಾಗ ಭಗವಂತ ತನಗೆ ತಾನೇ ನಮ್ಮ ಎಡೆಗೆ ಬರ್ತಾನೆ. ಗುಡಿ ಗೋಪುರಗಳನ್ನು ಸುತ್ತುವಂಥದ್ದು ಭಗವಂತನ ಹುಡುಕುವಂಥದ್ದು ಅಲ್ಲ. ಹೇಗೆ ಅಂತಂದರೆ ಸಿದ್ದಯ್ಯ ಪುರಾಣಿಕರು ಹೇಳಿದಾಗೆ, ಎಲ್ಲೋ ಹುಡುಕಿದೆ ಇಲ್ಲದೆ ದೇವರ ಕಲ್ಲು ಮಣ್ಣುಗಳ ಹಾದಿಯಲ್ಲಿ, ಇಲ್ಲೇ ಇರುವ ಹತ್ತಿರವಿರುವ ನಮಗೆ ನಮ್ಮ ಜೊತೆಯಲ್ಲೇ ಇರುವ ಪ್ರತಿಯೊಂದು ಜೀವರಾಶಿಯನ್ನು ನಮ್ಮ ಜೀವದಂತೆ ನಾವು ಸಂಪೂರ್ಣವಾಗಿ ಪ್ರೀತಿ ವಿಶ್ವಾಸಗಳಿಂದ ಭಗವಂತನ ದೃಷ್ಟಿಯಿಂದ, ಅಂದರೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇದ್ದಾಗ ನಾವು ನಮ್ಮ ತನವನ್ನು ನಮಗೆ ನಾವೇ ಅರಿವಿಲ್ದಿರನೇ ಓಪನ್ ಅಪ್ ಆಗ್ತೀವಿ. ಹಾಗೆಯೇ ಸಮಾಜದಲ್ಲೂ ಕೂಡ ಸಾವಿರಾರು ಜನ ಇದ್ರೂ ಕೂಡ ನಮ್ಮನ್ನು ನಾವು ಗುರುತಿಸಿಕೊಳ್ಳುವುದನ್ನು ಬಿಟ್ಟು ಭಗವಂತನ ಸೇವೆಯಲ್ಲಿ ಭಗವಂತ ನಮ್ಮ ಜೊತೆಯಲ್ಲೇ ಇದ್ದಾನೆ ಅನ್ನುವಂಥದ್ದು ಹೆಜ್ಜೆ ಹಾಕಿದಾಗಲೇ ಭಗವಂತನ ನಿಜವಾದ ಸೇವೆಯನ್ನು ಮತ್ತು ಭಗವಂತನ ಹುಡುಕುವುದಕ್ಕೆ ಸಾಧ್ಯ. ಅದೇ ರೂಪದಲ್ಲಿ ನಮ್ಮಲ್ಲಿ ಇರುವಂತಹ ಜ್ಞಾನೇಂದ್ರಿಯಗಳನ್ನು, ಪಂಚೇಂದ್ರಿಯಗಳಂತ ಏನು ಕರಿತೀವೋ ಅವುಗಳನ್ನು ಮತ್ತು ನವರಂಧ್ರಗಳಿಗೆ ಸಂಬಂಧಿಸಿದಂತಹ ಅನಾರೋಗ್ಯವನ್ನು ತಡೆದು ಹಿಡುವಂಥದ್ದು, ಹೃದಯಕ್ಕೂ ಮತ್ತು ಜ್ಞಾನಕ್ಕೂ ಸಂಬಂಧಿಸಿದಂತಹ ನಮ್ಮ ಬುದ್ಧಿಯ ತಿಳುವಳಿಕೆಗಳನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಾಗ, ನಮ್ಮ ಉಸಿರಿನ ಅಂತರಾಳವನ್ನು ನಾವು ಗ್ರಹಿಸಿದಾಗ ಭಗವಂತನನ್ನು ಹುಡುಕುವುದಕ್ಕೆ, ಭಗವಂತನ ಜೊತೆಯೇ ನಾವು ಮಾತನಾಡುವುದಕ್ಕೆ ಸಂಪರ್ಕ ಅನ್ನುವಂಥದ್ದು ಪ್ರಥಮ ಮೂಲವಾಗಿ ನಮ್ಮನ್ನು ನಾವು ಅರಿತುಕೊಳ್ಳುವುದರಿಂದಲೇ ನಮಗೆ ಶಾಶ್ವತವಾಗಿ ಮತ್ತು ತ್ರಿಕಾಲ ಜ್ಞಾನ ಅನ್ನುವಂಥದ್ದು ಅಂದರೆ ಪೂರ್ವಜನ್ಮದ ಪುಣ್ಯಫಲ ಮತ್ತು ಈಗಿನ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇರುವಂಥದ್ದು, ಮುಂದಿನ ಜನ್ಮಕ್ಕೂ ಕೂಡ ಈ ಜನ್ಮ ಅನ್ನುವಂಥದ್ದು ಕರಗಿಕೊಂಡು ಹೋಗುತ್ತಾ ಇಲ್ವಾ ಅನ್ನುವಂಥದ್ದು ತಿಳಿದುಕೊಳ್ಳುವುದರ ಮುಖಾಂತರದಿಂದ ತ್ರಿಕಾಲ ಜ್ಞಾನ ಅಂದರೆ ಈ ಕಾಲಜ್ಞಾನದ ಪ್ರಕಾರವಾಗಿ ನಿನ್ನೆ ನಡೆದಿದ್ದು ಮುಂದೆ ಆಗುವಂಥದ್ದನ್ನು ಆಲೋಚನೆಗಳನ್ನು ಬಿಟ್ಟು ಈವಾಗ ಪ್ರೆಸೆಂಟಲ್ಲಿ ಏನನ್ನು ನಾವು ಅನುಭವಿಸ್ತಾ ಇದ್ದೀವಿ, ಏನನ್ನು ನಾವು ನೋಡ್ತಾ ಇದ್ದೀವಿ, ಏನು ನಮಗೆ ಬೇಕು, ಇಷ್ಟ ಕಷ್ಟಗಳನ್ನು ಸಂಪೂರ್ಣವಾಗಿ ಹರಿದು ಕುಡಿದಾಗಲೇ ನಿಜವಾದ ಭಗವಂತನ ಸೇವೆ ಮತ್ತು ಭಗವಂತನ ನೋಡುವುದಕ್ಕೆ ಒಂದು ಸಂಪೂರ್ಣವಾಗಿ ಫಲಾಫಲಗಳು ಅನ್ನುವಂಥದ್ದು ದಕ್ಕುತ್ತವೆ ತನಗೆ ತಾನೇ. ಸೃಷ್ಟಿಕರ್ತ ಭಗವಂತನನ್ನು ನಾವು ನಮ್ಮ ಒಳಗೆ ಇದ್ದಾನೆ, ಖಂಡಿತವಾಗ್ಲೂ ಕೂಡ ಸತ್ಯನೇ. ಅಹಂ ಬ್ರಹ್ಮಾಸ್ಮಿ ಅನ್ನುವಂಥದ್ದು ನಾವು ಏನು ಕರೆಯುತ್ತೇವೋ ಅದೇ ರೂಪದಲ್ಲಿ ಭಗವಂತ ಅನ್ನುವಂಥದ್ದು ನಮ್ಮ ಜೊತೆಗೇ ಇದ್ದಾನೆ. ಅಣು ಅಣುವಿನಲ್ಲೂ ಕೂಡ ಭಗವಂತ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾನೆ. ಪ್ರಕೃತಿಯ ವಿರುದ್ಧವಾಗಿ ನಾವು ಯಾವುದೇ ರೂಪದಲ್ಲಿ ಅಡೆತಡೆಗಳು ಅನ್ನುವಂಥದ್ದು, ಅಡಚಣೆಗಳು ಅನ್ನುವಂಥದ್ದು ಮಾಡಿದಾಗ ನಮಗೆ ನೋವು ಅನ್ನುವಂಥದ್ದು ತನಗೆ ತಾನೇ ಕಂಡುಕೊಳ್ಳುತ್ತೆ. ನಮ್ಮ ಸಂಕಲ್ಪ ಅನ್ನುವಂಥದ್ದು, ನಮ್ಮ ಇಷ್ಟ ಕಷ್ಟಗಳನ್ನು ಹೇಳಿದ ಏನು ಹೇಳಿದ್ವೋ ಅವುಗಳ ಹಿಂದೆಗಳು ಹೋದಾಗಲೇ ನೋವು ಅನ್ನುವಂಥದ್ದು ತನಗೆ ತಾನೇ ಹುಟ್ಟುಕೊಳ್ಳುವಂಥದ್ದು. ಯಾವುದೇ ಆಕಾಂಕ್ಷೆ, ಆಸೆ ಆಕಾಂಕ್ಷೆಗಳು ಅನ್ನುವಂಥದ್ದನ್ನು ಬಿಟ್ಟಾಗ, ಬದುಕಿಟ್ಟಾಗ ಯಾವ ಆಸೆ ಆಕಾಂಕ್ಷೆಗಳನ್ನು ಕೂಡ ನಾವು ತೆಗೆದುಕೊಳ್ಳದೇರೇನೆ, ಅಂದರೆ ದುಃಖಕ್ಕೆ ಮೂಲ ಕಾರಣ ಅಂತ ಒಂದು ಭಾಗ. ಆದರೆ ಸನ್ಯಾಸತ್ವ ಸ್ವೀಕರಿಸುವವನಿಗೆ ದುರಾಸೆಯ ದುಃಖಕ್ಕೆ ಮೂಲ ಕಾರಣ ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗಿರುವಂಥದ್ದು. ಆದ ಕಾರಣದಿಂದ ಆಸೆ ಆಕಾಂಕ್ಷೆಗಳನ್ನು ಕೂಡ ಬದಿಗಿಟ್ಟು ಇಂದ್ರಿಯಗಳಿಗೆ ತಕ್ಕಂತೆಯೇ ನಾವು ಅವುಗಳನ್ನು ಅನುಸರಿಸಿದಾಗ ನಮ್ಮ ಇಂದ್ರಿಯಗಳನ್ನು ನಮ್ಮ ಮನಸ್ಥಿತಿಗೆ ಕೊಡದಿರಾನೆ, ಮನಸ್ಸಿಗೆ ಕೊಡದಿರಾನೆ, ಬುದ್ಧಿಗೆ ಕೊಡದಿರಾನೆ, ಇಂದ್ರಿಯಗಳಿಗೆ ಏನು ಬೇಕೋ, ಏನನ್ನು ಆಕರ್ಷಿಸುತ್ತಾ ಇದ್ದಾವೋ, ಇಲ್ಲ ಏನನ್ನು ಬಯಸಿಸ್ತಿದ್ದಾವೋ ಅವುಗಳನ್ನು ಬೇಕು ಬೇಡ ಅನ್ನುವಂಥದ್ದು ನಿರ್ಧಾರ ಮಾಡುವಂಥದ್ದು ನಮ್ಮ ಬುದ್ಧಿಶಕ್ತಿ. ನಮ್ಮ ಜ್ಞಾನೇಂದ್ರಿಯಗಳಿಗೆ ಸಂಬಂಧಿಸಿದಂತೆಯೇ ನಮ್ಮ ಬುದ್ಧಿಶಕ್ತಿಯನ್ನು ನಮ್ಮ ಹತೋಟಿನಲ್ಲಿ ಇಟ್ಟಾಗ ಪಂಚಭೂತಗಳಿಗೆ ಸಂಬಂಧಿಸಿದಂತೆಯೇ ನಮಗೆ ಕಣ್ಣಿಗೆ ಕಾಣುತ್ತಾ ಇರುವಂತಹ ಸೂರ್ಯ ಮತ್ತು ಚಂದ್ರಗಳೇ ಸಾಕ್ಷಿಗಳು. ಹೀಗಿರುವಾಗ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಪ್ರತಿಯೊಂದು ಅಮಾವಾಸ್ಯೆನಲ್ಲೂ ಪ್ರತಿಯೊಂದು ಪೌರ್ಣಮಿನಲ್ಲೂ ಕೂಡ ತನ್ನದೇ ಆದಂತಹ ಒಂದು ದಿವ್ಯ ಶಕ್ತಿ ಕಾಪಾಡಿಕೊಳ್ಳುವುದಕ್ಕೂ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ಹೋಗಲಾಡಿಸಿಕೊಳ್ಳುವುದಕ್ಕೂ ಇವೆರಡು ಸಾಕ್ಷಾತ್ಕಾರ ನಮಗೆ ಭಗವಂತನ ನಿಜವಾದ ಸೇವೆ ಅನ್ನುವಂಥದ್ದು ಕಲ್ಪಿಸುವುದಕ್ಕೆ ಕೆಲವೊಂದು ನೀತಿ ನಿಯಮಗಳು ಮತ್ತು ಬೀಜ ಮಂತ್ರಗಳು ನವಗ್ರಹಗಳಿಂದ ನವಾಧಿಪತಿಗಳಿಗೆ ಅಂದರೆ ನಮ್ಮಲ್ಲಿ ಇರುವಂತಹ ನವರಂಧ್ರಗಳಿಗೆ ಕನೆಕ್ಟ್ ಆಗುವಂಥದ್ದು ಯೋಗಾಂಶ ಅನ್ನುವಂಥದ್ದು ತಿಳಿದುಕೊಂಡಾಗ ಭಗವಂತನ ಅರಿವು, ಅರಿವೇ ಗುರು ಅನ್ನುವಂಥದ್ದು ತನಗೆ ತಾನೇ ತಿಳುವಳಿಕೆ ಅನ್ನುವಂಥದ್ದು ಬರುತ್ತದೆ.